ಅವರೇ ರಾಜ್ಯಾಧ್ಯಕ್ಷ ಮುಂದಾಗ್ಲಿ ಅಂತ ಹೇಳಿ ಬಯಸ್ತೀರಾ ಅಂತೇಳಿ.
ಈಗ ನಾನು ಸದ್ಯಕ್ಕೆ ದಯವಿಟ್ಟು ನಾನು ಬೆಳಗಾವದಾಗ ಪ್ರೆಸ್ ಮೀಟ್ ಆಗ್ಬಾರ್ದು, ನಿಮ್ಮ ಮೇಲೆ ವಿಶ್ವಾಸ ಮಾಡತ್ತೇನೆ, ಬೆಂಗಳೂರು ಮಾಡೋದಿಲ್ಲ. ದಯವಿಟ್ಟು ಕಾಂಟ್ರವರ್ಸಿ ಮಾತಾಡಬೇಡಿ.
ಸರ್ ಈಗ
ಇದೇ ಒಂದೇ ಮಾತು, ಒಂದು ಪ್ರತಿಯೊಂದು ಹಿಂದಿನ ಎಲ್ಲ ಶಬ್ದ ಪ್ರತಿಯೊಂದು ಶಬ್ದನ ಬದ್ಧ ಅಂತ ತಿಳ್ಕೊಬೇಕು ನೀವು.
ಸರ್ ಈಗ ಕುಟುಂಬ ರಾಜಕಾರಣದಿತ್ತು ಪ್ರಧಾನ ಇಲ್ಲ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ಸರ್ ಕುಟುಂಬ ರಾಜಕಾರಣ.
ಅದೆಲ್ಲ ಅದೆಲ್ಲ ಮಾ ನೋಡಿ, ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಒಂದು ಏನೋ ಒಂದು ಎಷ್ಟೇ ದೊಡ್ಡ ಶಕ್ತಿ ಇದ್ರು ಸಹಿತ ಒಂದು ಸಣ್ಣ ವಿಷಯದ ನಮ್ ಆಗುದಿಲ್ಲ.
ಹಾ,
ಅದೇನೋ ಇರ್ಬೇಕು. ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ತಗೊಂಡ್ರೆ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡ್ತದ ನಂಗೆ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಿಕೆ ಮೇಲೆ ವಿಶ್ವಾಸ ಇದ್ದ ಕಾರಣ ಕರೆದಿದ್ದೀನಿ, ಕಾಂಟ್ರವರ್ಸಿ ಮಾಡಬೇಡಿ. ನಾವು ಪುನರ್ ಪರಿಶೀಲನೆ ಮಾಡಿ ಉಚ್ಚಾಟನೆ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ನೀವು ಸೇವೆ ಸಲ್ಲಿಸಕ್ಕೆ ಮನವಿ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇದರಲ್ಲಿ ನೂರಕ್ಕೆ ಮೆಸೇಜ್ ಇದ್ದು ದಯವಿಟ್ಟು ಇದ್ರ ಹೆಚ್ಚು ಮಾಡಿ ದಯವಿಟ್ಟು ನಾ
ನಾಳೆ ಎಲ್ಲಿ ಸಭೆ ಸೇರ್ತಾ ಇದ್ದಾರೆ
ಯಾವ ಯಾವ
ನಾ ನಾ ಸೇರ್ತೀವಿ ಸರ್,
ಎಲ್ಲಿ?
ಯತ್ನಾಳ್ ಅವರು ಸರ್, ಯತ್ನಾಳ್ ಅವರು ಬೋಲ್ಡ್ ಆಗಿದ್ದಾರ, ರನ್ ಔಟ್ ಆಗಿದ್ದಾರ ಅಥವಾ ಮ್ಯಾಚ್ ಫಿಕ್ಸಿಂಗ್ ನಿಂದ ಔಟ್ ಆಗಿದ್ದಾರ?
ಎಲ್ಲರೂ ಸೇಮ್. ದಯವಿಟ್ಟು ಏನು ಬೇಡ, ಮತ್ತೆ ಇನ್ನು ಹತ್ತು ದಿವಸ ಬಿಟ್ಟು ಕೇಳ ಮಾತಾಡ್ತೇನೆ ನಾನು.
ಸರ್, ಬಿಜೆಪಿ ಬಿಜೆಪಿ
ಸರ್, ನಾಳೆ
ಸರ್, ನಾಳೆ ಮೀಟಿಂಗ್ ಎಲ್ಲಿ ಸೇರ್ತೀರಿ? ಎಷ್ಟು ಜನ ಸೇರ್ತಾರೆ ನೀವು?
ಎಲ್ಲರೂ ಎಲ್ಲರೂ ನಮ್ದೆಲ್ಲ ಟೀಮ್ ಮತ್ತೆ
ನಾಳೆ ಸಭೆ.
ಎಲ್ಲಿ ಎಲ್ಲಿ ಸೇರ್ತಾರೆ ಸಭೆ?
ನಾವು ಸೇರ್ತೀವಿ. ಅಲ್ಲಿ ಕುಮಾರ್ ಮಗ ಮನೆ ಸೇರ್ಬೋದು, ಮತ್ತೆ ಎಲ್ಲರೂ ಅಂತ ಬೇಡಪ್ಪ ಈ ಸದ್ಯ ಕುಮಾರ ಪದೇ ಪದೇ ಬೇರೆ ಕೈಲೇ ಶಿಫ್ಟ್ ಆಗೋದು. ಯಾಕೆ ಯಾ ಟೈಮ್ ಮುಂಜಾನೆ ಹನ್ನೊಂದು ನಂತರ.
ಎಷ್ಟು ಗಂಟೆಗೆ ಟೈಮ್ ಫಿಕ್ಸ್ ಆಗಿದೆ ಸರ್?
ಸರ್, ಅವರು ಉಚ್ಚಾಟನೆ ಮಾಡಿದ್ದೆ ಥರ್ಡ್ ಟೈಮ್ ಸರ್. ಎರಡ್ ಎರಡ್ ಸಲ ತಗೊಂಡಾರ ಟೂ ತೌಸಂಡ್ ನೈನ್ಟೀನ್.
ಈ ಸಲ ನಮಗೆ ನಮ್ಗೆ ಗೊತ್ತಿದ್ದು ಫಸ್ಟ್ ಟೈಮ್ ನಾವು ನಾವೆಲ್ಲ ಕೂಡ ಟೀಮ್ ಬಿಟ್ಟಿದ್ವಿ. ನಾವು ಒಳ್ಳೆ ಒಂದು ಪಕ್ಷದ ವೇದಿಕೆಯಲ್ಲಿ ಕೆಲಸ ಮಾಡಿದ್ವಿ. ಏನೋ ನಾವು ನಮ್ಮ ತಪ್ಪು ತಡೆಯಿದ್ರೆ ಸರಿ ಹೈಕಮಾಂಡ್ ಮನವರಿಕೆ ಮಾಡಿ ಸರಿಪಡಿಸುತ್ತೆ ನಾವು.
ಸರ್, ಈಗ ನೀವು ಹೈಕಮಾಂಡ್ ಜೋಡಿ ಮಾತಾ
ಸರ್, ವಕ್ಫ್ ವಿಚಾರದಲ್ಲಿ ನೀವು ಬಹಳಷ್ಟು ಗಟ್ಟಿಯಾಗಿ ಧ್ವನಿ ಎತ್ತಿ ರಾಜ್ಯಾದ್ಯಂತ ಒಂದು ಸಂಚಲನ ಮೂಡಿಸಿದ್ರಿ.
ಅದೆಲ್ಲ ಬೇರೆ
ಇಲ್ಲೂ ಕೂಡ ವಿರೋಧಿ ಬಣಕ್ಕೆ ಏನಾದ್ರು ಸಹಿಸ್ಕೊಳಕ್ ಆಗ್ಲಿಲ್ಲ.
ನೋಡ್ರಿ. ಅದು ಏನೇ ಇರಲಿ, ವಿರೋಧ ಬಣ್ಣನು ಪಕ್ಕ ನಾವು ಇವ್ರ ಸ್ಟೇಟ್ನ ಮಾತಾಡ್ತಿಲ್ಲ, ರಾಷ್ಟ್ರೀಯ ಮಟ್ಟದ ಮಾತಾಡ್ತೇನೆ. ರಾಷ್ಟ್ರೀಯ ಮಟ್ಟದ ನಾಯಕರು ಮಾತಾಡಿದ್ದೀನಿ. ರಾಷ್ಟ್ರೀಯ ಮಟ್ಟದ ನಾಯಕರ ಮೇಲೆ ವಿಶ್ವಾಸ ಇದೆ. ಯತ್ನಾಳ್ ಅವರು ಪುನರ್ ಬಿಜೆಪಿಯಲ್ಲಿ ಗಟ್ಟಿಯಾಗಿರ್ತಾರೆ. ಪಕ್ಷ ನಾ ಇವತ್ತು ವಿಜೇಂದ್ರ ಬಗ್ಗೆ ಮಾತಾಡಬೇಡ್ರಿ. ನಾ ಮೊದಲ ಇದೇ ಫಸ್ಟ್ ಸ್ಟಾರ್ಟಿಂಗ್ ಹಿಂದಿನ ಮಾತೆ ಪತ್ತು ಶಬ್ದ ಬರ್ತದ್ರೆ ಮುಂದೆ ಮಾತಾಡೋದು. ದಯವಿಟ್ಟು thank you sir.
ಸರಿ, ಹೈಕಮಾಂಡ್ ರೆಸ್ಪಾನ್ಸ್ ಹೆಂಗ್ ಮಾಡಿದ್? ನೀವು ಮಾತಾಡಿದ್ರಲ್ಲ, ರೆಸ್ಪಾನ್ಸ್ ಚೆನ್ನಾಗಿದೆ ಅಂತ.
ಅದು ಹೇಳ್ಬೇಕು, ಅದು ಹಂಗೆ ಹೇಳ್ತಾರೆ, ಟಿವಿ ಟಿವಿ ಒಂದು ಹೇಳ್ತಾರೆ. ಉಚ್ಚಾಟನೆ ಕಳೆದ ಒಂದು ತಿಂಗಳಿಂದ ಗಾಳಿ ಸುದ್ದಿ ನಡೆ ನಡೆದಿರ್ತದೆ. ಇದು ನಮಗೆ ಮೊದಲೇ ಸುದ್ದಿತ್ತು. ಯಾಕಂದ್ರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬೆಳೆದಿತ್ತು. ಅದು ಇರಲಿ, ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ. ನಾವು ನಿನ್ನೆ ಇಲ್ಲಿದ್ದೆ. ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ ಟಿ ವಿ ಗೋಕಾಕ ಕ್ಷೇತ್ರ ಸರ್ವೆ ಮಾಡಿ ನಂತರ ನಾನು ಪತ್ರಿಕೆ ಕೇಳಕ್ಕೆ ಇಲ್ಲೇ ಬರ್ತು ಅಂದಾಗ ನಂಗೆ ಗೊತ್ತಾಯ್ತು. ನಂಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ, ಫಸ್ಟ್ ರಾಜ್ಯದ ಜನರ ಭಾವನೆ ತಿಳ್ಕೊಂಡು ಮಾತಾಡ್ಬೇಕು. ನಿನ್ನೆ ನಾವು ಯಾರಿಗೆ ಸಿಗಲಿಲ್ಲ. ನಮ್ಮ ನಿಜ ಹೇಳ್ಬೇಕಂದ್ರೆ ರಾಜ್ಯ ಜನತೆ ಬಗ್ಗೆ ಏನು ನೋಡಿ ನೀವು ತಿಳಿದಿರ್ಬೇಕು. ನೋಡಿ, ಮ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು, ಇವತ್ತು ನಮ್ಮ ನಾಯಕರವರು. ನಾವು ಇದು ಪಕ್ಷ ಯಾಕೆ ನಿರ್ಣಯ ತಗೊಂಡು ನಂಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ.
ಪಕ್ಷ ನಮ್ಗೆ ಎಲ್ಲಕ್ಕಿಂತ ದೊಡ್ಡ ಪಕ್ಷ, ದೊಡ್ಡ ಪಕ್ಷ ನಿರ್ಣಯ ತಗೊಂಡ್ರೆ ಅದನ್ನ ನೋಡೋಣ, ಯಾಕೆ ತಗೊಂತ ನೋಡ್ಕೊಂಡು ನಾವು ನಾಳೆ ಸಭೆ ಸೇರತ್ತು. ಯತ್ನಾಳ್ ನಾಳೆ ಬೆಳಗಾವಿ ಬರ್ತಾರೆ, ಬೆಂಗಳೂರು ಬರ್ತಾರೆ. ಇವತ್ತು ಅವರು ಫ್ಯಾಕ್ಟ್ರಿ ಚಿಂಚೋಳಿ ಫ್ಯಾಕ್ಟ್ರಿಯಲ್ಲಿ ಇದ್ದಾರೆ. ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು, ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ. ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ತು ಸಮಿತಿ ಇವತ್ತು ಹೈಕಮಾಂಡ್ಗೆ ಯತ್ನಾಳ್ ಕಡೆ ಒಂದು ಲೆಟರ್ ಬರ್ಸಿ ಇದು ಪುನರ್ ಪರಿಶೀಲನೆ ಮಾಡಿ ಇದನ್ನ ವಿಚಾರಣೆ ಹಿಂದೆ ಪಡಿಬೇಕಂತ ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೀವಿ. ಯಾಕಂದ್ರೆ ಪಕ್ಷದ ನಾವು ದೊಡ್ಡವರಲ್ಲ, ಪಕ್ಷ ಏನೋ ಏನೋ ತಪ್ಪು ಇರ್ಬೋದು ಅಥವಾ ಏನೋ ನಮ್ಗೆ ನಮ್ಮ ಕಡೆ ನುಣ್ಣಿ ಇರ್ಬೋದು, ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಯತ್ನಾಳ್ ಅವ್ರಿಗೆ ನಾವು ಮನವಿ ಮಾಡ್ಕೋತೀವಿ. ಮತ್ತು ಹೈಕಮಾಂಡ್ಗೂ ಮನವಿ ಮಾಡ್ಕೋತು. ಮತ್ತು ಇದು ಆಗಬಾರ್ದಾಗಿತ್ತು, ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ. ಯಾಕಂದ್ರೆ ದೊಡ್ಡ ಸಮುದಾಯದ ನಾಯಕರಿರೋದ್ರಿಂದ ಪಕ್ಷಕ್ಕೆ ಉಪಯೋಗ ಮಾಡ್ಕೋಬೇಕು. ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗೈತೆ ಅಥವಾ ಏನಾಯ್ತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಉಚ್ಚಾರ ಹಿಂದೆ ಪಡೆದ ನಂಗೆ ಪೂರ್ಣ ಪ್ರಮಾಣ ವಿಶ್ವಾಸ ಇದೆ.
ಅಲ್ಲ,
ಆಮೇಲೆ ಒಂದು ಪ್ರೀತಿ ಮ್ಯಾಗ ಇದ್ದಾರ ಮೇಲೆ ಆಕ್ಷನ್ ತಗೋತಾರೆ. ಪ್ರೀತಿ ಇದ್ದಾರ ಮೇಲೆ ಯಾರು ಬೇಡ ಹೊರಗುಲ್ಲ ಅನ್ನೋರು ಕೇರ್ ಮಾಡೋದಿಲ್ಲ.
ಸರ್, ಅವಾಗ ಬೇರೆ ಬೇರೆ ಸ್ಟೇಜ್ ಮೇಲೆ ಆ, ವಿಜೇಂದ್ರ ಅವರು, ಯಡಿಯೂರಪ್ಪ ಅವರು ಓಪನ್ ಆಗಿ ಬೈದಾರ ಸರ್.
ಹ್ಮ್ ನಾನು ನಾನು ಬೇ- ನಾನು ನಾನು ಬೇದ್ದನು ನಾನು ಬೇದ ಅದೇನಿಲ್ಲ ನೋಡಿ,
ಅದೇ ಸರ್, you you may also face action,
sir, ಮೂಲ ಕಾರಣ ಅದೇನಾ ಅಥವಾ ಮತ್ತೆ ಬೇರೆ ಏನಾರ?
ಇದು ಈಗ ನಾವು ಹಿಂದಿಂದ ಹಂಗ ಹಿಂಗ ಮಾಡೋದು, ನಾವು ಹಿಂದೆ ಮಾತ್ರ ಪ್ರತಿಯೊಂದು ಶಬ್ದಕ್ಕೂ ಇವತ್ತು ಬ- ನಾವು ಬದ್ಧದಾನೆ ಆತ್ ಇವತ್ತು ಬೇಡ ಅದು.
face action.
ನಾವು ಇದೇ ಇಲ್ಲ, ಹದಿನಾಳನ್ನು ನಾವು ಹೈಕಮಾಂಡ್ ಮನವಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಪಡ್ಕೊಂಡು ಮನವಿ ಮಾಡೋಕೆ ಎಲ್ಲರೂ ಕೂಡ ಮನವಿ ಮಾಡ್ಕೋ.
ಅಲ್ಲ ಸರ್, ಪಾರ್ಟಿ ಲೀಡರ್ಶಿಪ್ ಇದೆ, ಬೈದಾಗ ಸರ್ ಖಂಡಿತ ಸರ್, ಪಾರ್ಟಿ ಲೀಡರ್ಶಿಪ್ ಇದೆ, ನೀವು
ಆ ಮಾತೇ ಅವರಿಗೆ ಮುಳುವಾಯ್ತ ಅಂತ
ನೀವು ನಿಯೋಗ ತಗೊಂಡು ಹೋಗ್ತೀರಾ?
ಬೈದ್ರ ಅಂತ.
ಹ್ಮ್
ನಿಯೋಗ ತಗೊಂಡು ಹೋಗ್ತೀರಾ ದಿಲ್ಲಿಗೆ?
ನೀವು ತಗೊಂಡೇನು ಹೋಗೋ ಚಾನ್ಸ್ ಇದೆ?
ನಿಯೋಗಿಲ್ಲ. ನಾವು ನಿನ್ನೆ ಎಲ್ಲ ಎಲ್ಲ ನಾವು ಕೆಲವೊಂದು ವಿಷಯನೇ ಅದು ನಿನ್ನೆ ರಾತ್ರಿ ಮಾತಾಡಿದೀನಿ. ಅದೇನಂತ ಅದೆಲ್ಲ ನಮ್ಗೆ ಅತಿ ಶೀಘ್ರದಲ್ಲೇ ಇದು ಬಗೆಹರಿದು ಮತ್ತು ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ ಯಥಾಸ್ಥಿತಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಹೋಗೋದು ಅಂತ ಇದು ನಾವು ಪೂರ್ಣ ನಮ್ಮ ನಮ್ಮ ಟೀಮ್ಗೆ ನಮ್ಗೆ ವಿಶ್ವಾಸ ಇದೆ, ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ, ನಮ್ಮ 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 ಪ್ರ- ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ.
ಯಥಾಸ್ಥಿತಿ.
ಆದಷ್ಟು ಶೀಘ್ರದಲ್ಲಿ ಎಲ್ಲ ಇದು ಗೊಂದಲ ಬಗೆಹರ್ತೈತೆ ಅಂತ ಇದೆ.
ಸರ್, ಇದು ಒಂದು
ಕೈಗಳು ಮುಂಚೆ ಹೈಕಮಾಂಡ್ ನಿಮ್ ಜೊತೆ ಮಾತಾಡಿದ್ರ
ಸರ್, ಬಿಜೆಪಿಯಲ್ಲಿ ಹಿಂದೂಗಳ
ಮಾತಾಡಿ ಮಾತು ನೋಡ್ರಿ, ಮಾತಾಡಿದ್ದೀನಿ, ನಿನ್ನೆ ಮಾತಾಡಿದ್ದೀನಿ.
ಮಾತಾಡಿದ್ರ?
ಅವರೇ ನಾನು ಫೋನ್ ಮಾಡಿ ಎತ್ತರ ಕಿಲೋ ಮೆಸೇಜ್ ಹಾಕಿದ್ರು. ರಾತ್ರಿ ಹನ್ನೊಂದು ಗಂಟೆಗೆ ಬತ್ತು ಫೋನು. ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ದಾರೆ, ಅವ್ರದ್ದು ಫೋನ್ ಬಂತು. ನಾನು ಮಾತಾಡಿದೆ, ಎಲ್ಲಿ ತಪ್ಪಿದೆ ನನಗೆ ಗೊತ್ತೈತೆ, ಮಾಧ್ಯಮದ ಹೇಳಕ್ ಬರ್ತಾರೆ. ನಾಳೆ ನಮ್ಮ ಚರ್ಚೆ ಮಾಡ್ಕೊಂಡು ನಮ್ಮನ್ನು ತಪ್ಪಿರ್ತಾವ, ಮನುಷ್ಯನಿಗೂ ತಪ್ಪಿರ್ತಾವ. ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಕೆ ಮಾಡಿ ಯತ್ನಾಳ್ ಲೆಟರ್ ಕೊಡಿಸ್ತೇವೆ. ನಾವು ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ. ನೀವು ಏನಪ್ಪ ಏನು ಏನು ಮಾತಾಡ್ಬೇಡಿ, ಈಗ ಸ್ವಲ್ಪ ಮನುಷ್ಯಗೆ ಬೇಜಾರಾಗಿ ನಮ್ಮ ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದ ದುಡ್ತಾರೆ ಅವರು, ಸ್ವಾರ್ಥದ ದುಡ್ತಾರೆ ಯತ್ನಾಳ್ ಅವರು. ಅವ್ರಿಗೆ ನೋವಾಗಿರ್ತದೆ. ಈ ನೋವಿನಲ್ಲಿ ಏನು ಮಾತಾಡೋದು, ಈ ನಾನು ಬಿಟ್ಟಿಲ್ಲ, ಕುಮಾರಸ್ವಾಮಿ ಮಾತಾಡಿಲ್ಲ, ನಾನು ಮಾತಾಡಿಲ್ಲ, ಕುಮಾರಸ್ವಾಮಿ ನಾಳೆ ಬರ ರಾತ್ರಿ ಬರ್ತಾರೆ. ನೋವಾದಾಗ ಸಹಿತ ಪಕ್ಷದ ವಿರುದ್ಧ ಏನು ಮಾತಾಡ್ಬೇಡಪ್ಪ. ಪಕ್ಷ ನಾವು ಪಕ್ಷ ತಂದೆ ತಾಯಿ ಇದ್ದಂಗ ನಾವು ಪಕ್ಷದ ಮುಂದಿರ್ತೇವೆ, ಭಾರತೀಯ ಜನತಾ ಪಕ್ಷ ಕಟ್ತೇವೆ.
ಸರ್, ಈಗ
ನಮಗೂ ಸ್ವಲ್ಪ ಸಂಶಯ ಇತ್ತು, ನಿರೀಕ್ಷೆ ಒಂದು ಒಂದು ತಿಂಗಳು ನಡೆದಿದೆ ನಿರೀಕ್ಷೆ ಇತ್ತು.
ಸರ್, ನಿಮ್ಮ ನಿರೀಕ್ಷೆ ಇರ್ತಾ ಇದ್ವಿ.
ಬಟ್ ಬಹುಶಃ ತಡೆ ಹಿಡಿಬೋದಿತ್ತು, ಏನೋ ದುರ್ದೈವ ಆಗಿದೆ. ಸರಿ, ಇಂತ ಇಂತ ಕೂತಾರ ನೂರ
ಅಲ್ಲ, ನಿಮ್ಮ ವಿರೋಧಿ ಬಣ ಇದರಲ್ಲಿ ಯಶಸ್ವಿ ಆಗಿದೆ.
ವಿರೋಧಿ ಬಣಗಿನ ವಿರೋಧಿ ಬಣ ಸಂಬಂಧ ಇಲ್ಲ. ವಿರೋಧಿ ಬಣಗೂ ಅವ್ರಿಗೂ ಎಚ್ಚರಿಕೆ ಅಂಟಿದ್ದು.
ಬಹಳಷ್ಟು ಕಡೆ ವಿಜೇಂದ್ರ ಮೇಲ್ಗೈ ಅಂತ ಬರಿತಾ ಇದ್ದಾರಲ್ಲ ಸರ್.
ಅವ್ರಿಗೂ ಬರ್ಲಿ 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 ಬರ್ಲಿಕ್ಕೆ ಬರ್ಲಿ.
ಈಗ ಅವ್ರಿಗೆ ಮೊದಲು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ರು, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಮೇಲೆ.
ನೋಡ್ರಿ, ಈಗ ಒಂದ ಪದೇ ಪದೇ ಹೇಳ್ತಿಲ್ಲ, ದಯವಿಟ್ಟು ಬೆಳಗಾವಿ ಪತ್ರಕರ್ತ ಮಿತ್ರರೇ, ದಯವಿಟ್ಟು ಈ ಕಾಂಟ್ರವರ್ಸಿ ಮಾಡಬೇಡಿ. ಯತ್ನಾಳ್ ಅವರು ಪುನರ್ ಹೊಳ್ಳಿ ಬಿಜೆಪಿ ಬರ್ತಾರೆ. Thank you sir, thank
ಎಷ್ಟು ದಿವಸ ಆಗ್ಬೋದು sir? ಎಷ್ಟು ದಿವಸ ಆಗ್ಬೋದು?
ನೋಡೋಣ, ನಾ ನನ್ನ ಕೈಯಿಲ್ಲ, ಮುಂದೆ ಮಾತಾಡ್ತೇನೆ. ಆಯ್ತು, thank you, ಮುಗೀತು.